ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಅಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಬಂದ್ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಈ ವಾರದ ಭವಿಷ್ಯಕ್ಕೆ ಸ್ವಾಗತ. ನೋಡಿ, ಈ ವಾರದಲ್ಲಿ ಬರ್ತಕ್ಕಂಥ ಆಗು ಹೋಗುಗಳೇನಿರುತ್ತೆ, ಪಂಚಾಂಗ, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶುಕ್ಲಪಕ್ಷ, ಫಾಲ್ಗುಣ ಮಾಸ, ತಾರೀಕು ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗಿನ ಹನ್ನೆರಡು ರಾಶಿಗಳ ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಚಂದ್ರ ಭಾಳ ಮುಖ್ಯವಾಗಿ ಮಿಥುನ ರಾಶಿಯಿಂದ ಕನ್ಯಾ ರಾಶಿಗೆ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಆ ಸಂಚಾರದ ಕಾಲದಲ್ಲಿ ಬರ್ತಕ್ಕಂಥದ್ದು ಪುನರ್ವಸು, ಪುಷ್ಯ, ಆಶ್ಲೇಷ ನಕ್ಷತ್ರ, ಹಾಗೆ ಮಖ ನಕ್ಷತ್ರದಲ್ಲಿ ಅದು ಹೋಗ್ತಾನೆ. ಪೂರ್ವ ಪಾಲ್ಗುಣಿ, ಉತ್ತರ ಪಾಲ್ಗುಣಿ, ಹಾಗೆ ಹಸ್ತ ನಕ್ಷತ್ರದಲ್ಲಿ ಈ ವಾರವನ್ನು ಸಂಚಾರ ಕೊಳ್ಳುಕೊಳ್ತಾ ಇದ್ದಾನೆ. ಭಾಳ ಮುಖ್ಯವಾಗಿ ನೋಡಿ, ಈ ವಾರದ ಕೊನೆಯ ಭಾಗದಲ್ಲಿ ಹೋಳಿ ಹುಣ್ಣಿಮೆ ಕೂಡ ಬರ್ತಕ್ಕಂಥದ್ದಿರುತ್ತೆ. ಸೂರ್ಯ ಸಹಿತವಾಗಿ ಹದಿನಾಲ್ಕನೇ ತಾರೀಕು ಸೂರ್ಯ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಅಂದರೆ ಹತ್ತತ್ರ ನಾವು ಮೀನರಾಶಿ ಅಂದರೆ ನಮಗೆ ಆಲ್ರೆಡಿ ಶೂನ್ಯ ಮಾಸ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಚೈ ಚೈತ್ರ ಮಾಸಕ್ಕೆ ಕಾಲಿಡ್ತಕ್ಕಂಥ ನವ ಚೈತನ್ಯವನ್ನು ಕೊಡ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಯುಗಾದಿ ಹಬ್ಬ ಆಲ್ರೆಡಿ ಹತ್ತತ್ರ ಬರ್ತಾ ಇದೆ ಇನ್ನೇನು. ಹಾಗೆ ಜೊತೆಗೆ ಹದಿಮೂರನೇ ತಾರೀಕು ಶುಕ್ರ ಮತ್ತು ಬುಧ, ಇದು ಬಹಳ ಮುಖ್ಯವಾಗಿ ಶುಕ್ರ ಮತ್ತು ಬುಧ ವಕ್ರಸ್ಥಾನಕ್ಕೆ ಜಾರ್ತಾ ಇದ್ದಾರೆ. ವಕ್ರಸ್ಥಾನ ಶುಕ್ರ ಮತ್ತು ಬುಧ, ಇಲ್ಲಿ ಶುಭ ಕಾರ್ಯಗಳು ಅಷ್ಟು ಉತ್ತಮವನ್ನು ಕೊಡೋದಿಲ್ಲ. ಶುಕ್ರ ವಕ್ರಸ್ಥಾನ ಸರ್ವಶಾಸ್ತ್ರ ಪ್ರವಕ್ತಾರಂ ಅಂತ ಕರ ಸರ್ವಶಾಸ್ತ್ರಗಳಿಗೂ ಕೂಡ ಶುಕ್ರನ ಒಂದು ಅನುಗ್ರಹ ಬೇಕೇ ಬೇಕಾಗ್ತದೆ. ಎಕ್ಸ್ಪೆಷಲಿ ಮದುವೆ ವಿಚಾರಕ್ಕೆ ನಾವು ಗುರುಬಲ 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 ನೋಡ್ತೀವಿ. ಎಸ್, ಗುರುಬಲ ಇರಬೇಕು ಗುರುಬಲ ಇರಬೇಕು ಮದುವೆಗೆ ಅಂತ. ಆದರೆ ಶುಕ್ರನು ಬಲ ಬೇಕು. ಯಾಕೆಂದರೆ ಸರ್ವಶಾಸ್ತ್ರ ಪ್ರವಕ್ತಾರ್ಗಂ ಭಾರ್ಗವಂ ಪ್ರಣಮಾಮ್ಯಹಂ ಅಂತ ಕರೆದ್ಬಿಟ್ವಿ. ಶುಕ್ರನು ಕೂಡ ಬಹಳ ಮುಖ್ಯ ಪಾತ್ರವನ್ನು ವಹಿಸೋದ್ರಿಂದ ಶುಕ್ರ ರೆಕ್ರೋಟ್ರೇ ರೆಟ್ರೋಗ್ರೇಡ್ ಆಗ್ತಾನೆ. ರೆಟ್ರೋಗ್ರೇಡ್ ಆಗೇ ಮುಂದುವರಿತಕ್ಕಂಥದ್ದು ಒಂದು ತಿಂಗಳ ಕಾಲ ಇರ್ತಕ್ಕಂಥದ್ದಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಅಷ್ಟು ಶುಭ ಮುಹೂರ್ತವಾಗ ಉತ್ತಮವಾಗಿರೋದಿಲ್ಲ. ಗ್ರಹಗಳ ಬದಲಾವಣೆ, ಗ್ರಹಗಳ ಸ್ಥಿತಿಗತಿಗಳನ್ನು ನೋಡಬೇಕಾಗ್ತದೆ. ಇಲ್ಲಿ ಮುಖ್ಯವಾಗಿ ಈ ವಾರದಲ್ಲಿ ಗುರು ಯಥಾಸ್ಥಿತವಾಗಿ ವೃಷಭ ರಾಶಿಯಲ್ಲಿ ಇರ್ತಕ್ಕಂಥದ್ದಿರುತ್ತೆ. ಕುಜ ಸ್ಥಿತವಾಗಿರ್ತಕ್ಕಂಥದ್ದು ಮಿಥುನ ರಾಶಿಯಲ್ಲಿ, ಕೇತು ಸ್ಥಿತವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ.
ಸೂರ್ಯ ಹಾಗೆ ಶನಿ ಸ್ಥಿತವಾಗಿರ್ತಕ್ಕಂಥದ್ದು ಕುಂಭರಾಶಿ. ಹದಿನಾಲ್ಕನೇ ತಾರೀಕು ಸೂರ್ಯ ಪಥ ಬದಲಾವಣೆಯನ್ನು ಮಾಡ್ತಾ ಇದ್ದಾನೆ, ಅಂದರೆ ಮೀನರಾಶಿಗೆ ಪ್ರವೇಶ ಆಗ್ತಾ ಇದ್ದಾನೆ. ಅಲ್ಲಿ ನಾಲ್ಕು ಗ್ರಹಗಳು ಹುಣ್ಣಿಮೆ ಪ್ರಾರಂಭ, ಹೋ ಹೋಳಿ ಹುಣ್ಣಿಮೆ ಪ್ರಾರಂಭ ಆಗ್ತದೆ. ಆಮೇಲಿಂದ ಗ್ರಹಣ ಕಾಲ ಕೂಡ ಪ್ರಾರಂಭ ಆಗ್ತಕ್ಕದ್ದಿರುತ್ತೆ. ಗ್ರಹಣ ಕಾಲವನ್ನು ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ, ಯಾವ ರೀತಿ ಗ್ರಹಣದ ವಿಶೇಷತೆ ಇರ್ತಕ್ಕಂಥದ್ದಿರುತ್ತೆ, ಯಾವ ದೇಶದ ಮೇಲೆ ಎಫೆಕ್ಟ್ ಮಾಡ್ತಕ್ಕಂಥದ್ದಿರುತ್ತೆ, ಯಾರಿಗೆ ಒಂದು ಅಭಿವೃದ್ಧಿ ಅಂದರೆ ಸಮಸ್ಯೆಗಳು ಸೂರ್ಯನ ಪ್ರಭಾವ ಯಾರಿಗೆ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಸೂರ್ಯಗ್ರಹಣ ಅಲ್ವಾ, ಹಾಗಾಗಿ ಆ ಗ್ರಹಣದ ಸೂರ್ಯನ ಮಹತ್ವ ಹೇಗೆ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ, ಯಾರಿಗೆ ಒಳಿತಾಗ್ತದೆ, ಅದನ್ನೆಲ್ಲ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ. ಮೀನರಾಶಿಯಲ್ಲಿ ನೋಡಿ, ಮೀನರಾಶಿಯಲ್ಲಿ ರಾಹು, ಶುಕ್ರ ಮತ್ತು ಬುಧರಿದ್ದಾರೆ. ನಾನು ಈಗಾಗಲೇ ಹೇಳಿದಾಗೆ ಹದಿಮೂರನೇ ತಾರೀಕು ಶುಕ್ರ ಮತ್ತು ಬುಧ ವಕ್ರಸ್ಥಿತಿಗೆ ಸೇರ್ತಾ ಇದ್ದಾರೆ. ಸ್ವಲ್ಪ ನಿಧಾನ ಮಂದಗತಿಯಲ್ಲಿ ಕೆಲಸಗಳಾಗ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಈ ಹನ್ನೆರಡು ರಾಶಿಗಳ ಈ ವಾರದ ಭವಿಷ್ಯ ಹೇಗಿರುತ್ತೆ ಒಂದು ಸಂಕ್ಷಿಪ್ತ ಸಣ್ಣ ಪುಟ್ಟ ವರದಿಗಳನ್ನು ನಾನು ಕೊಡ್ತೇನೆ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿ ಯಥಾಸ್ಥಿತವಾಗಿ ಕುಜ ಕಾಯ್ದುಕೊಂಡಿರ್ತಕ್ಕಂಥದ್ದು ಮಿಥುನ ರಾಶಿಯಲ್ಲಿದ್ದಾನೆ. ಮಿಥುನ ರಾಶಿ ಅಂದಾಗ ಇಲ್ಲಿ ನೋಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಏನಪ್ಪ ಅಂತಂದರೆ, ಮಿಥುನ ಅಂದರೆ ಮಿಥುನ ರಾಶಿಯಲ್ಲಿರ್ತಕ್ಕಂಥ ಕುಜ ಮೇಷರಾಶಿಯ ಅಧಿಪತಿಯಾಗಿರ್ತಕ್ಕಂಥದ್ದು. ತೃತೀಯ ಭಾವ ಅಂದರೆ ನಿಮ್ಮ ಪ್ರಯತ್ನ, ಓಡಾಟಗಳು, ಕೆಲಸ ಕಾರ್ಯಗಳು ಇವೆಲ್ಲ ನಿಮ್ಮ ಶ್ರಮವನ್ನು ತಾಳುತ್ತೆ. ಸ್ವಲ್ಪ ಮಟ್ಟಿಗೆ ಶ್ರಮದಾಯಕವಾಗಿರ್ತಕ್ಕಂಥದ್ದು. ಆ ಒಂದು ಅರ್ಥದಲ್ಲಿ ನೋಡೋದಾದರೆ ಚಂದ್ರ ಸಹಿತವಾಗಿ ಮೊದಲ ವಾರದಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಪ್ರಾರಂಭವನ್ನು ಮಾಡ್ತಾನೆ. ಸಣ್ಣ ಪುಟ್ಟ ಧನಲಾಭ, ಲಕ್ಷ್ಮೀ ಯೋಗದಿಂದ ಧನಲಾಭ ಆಗ್ತಕ್ಕಂಥದ್ದಿರುತ್ತೆ, ವ್ಯಾಪಾರ ವಹಿವಾಟುಗಳು ಕೂಡ. ನಂತರದಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಮುದ್ದು ಮಧ್ಯಭಾಗದವರೆಗೂ ಕೂಡ ಒಳ್ಳೆಯ ಶುಭ ಕಾರ್ಯಗಳಾಗ್ತದೆ, ಧನ ವ್ಯಾಪಾರಗಳು ಚೆನ್ನಾಗಿ ಆಗ್ತಕ್ಕಂಥದ್ದಿರುತ್ತೆ. ಆಮೇಲೆ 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 ಸಣ್ಣ ನಷ್ಟಗಳು ಬರ್ತದೆ. ಯಾಕೆಂದರೆ ಧನಾಧಿಪತಿ ಆಗಿರ್ತಕ್ಕಂಥದ್ದು ನಷ್ಟ ಸ್ಥಾನದಲ್ಲಿ ವಕ್ರಗತಿಗೆ ಜಾರ್ತಾನೆ. ತದನಂತರ ರಾಹು ಸಹಿತವಾಗಿ ಹನ್ನೆರಡರ ಸ್ಥಾನದಲ್ಲಿದ್ದಾನೆ, ತೃತೀಯಾಧಿಪತಿ ಹನ್ನೆರಡರ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ನಷ್ಟ ಭಾವದಲ್ಲಿ ಗ್ರಹಗಳು ಜಾಸ್ತಿ ಇದೆ. ತದನಂತರ ಮಧ್ಯಭಾಗದಲ್ಲಿ ಸೂರ್ಯ ಸಹಿತವಾಗಿ ಹನ್ನೆರಡರ ಸ್ಥಾನಕ್ಕೆ ಹೋಗ್ತಾನೆ. ಸ್ವಲ್ಪ ಹಣಕಾಸಿನ ವ್ಯವಸ್ಥೆ, ಆರೋಗ್ಯದ ವ್ಯವಸ್ಥೆಯನ್ನು ಸರಿಯಾಗಿ ನೋಡ್ಕೊಳ್ತಕ್ಕಂಥದ್ದು ಮೇಷರಾಶಿಯವರಿಗೆ ಭಾಳ ಮುಖ್ಯ. ವ್ಯಾಪಾರ ವಹಿವಾಟುಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಮಧ್ಯಭಾಗದಿಂದ. ಹೊಸ ಬಂಡವಾಳ ಹಾಕ್ತಾ ಇದ್ದೀವಿ ಅಂದರೆ ಸ್ವಲ್ಪ ಯೋಚನೆ ಮಾಡಬೇಕಾಗ್ತದೆ. ಭೂಮಿ ಖರೀದಿ ಮಾಡ್ತೀವಿ, ಬಂಡವಾಳ ಹಾಕ್ತೀವಿ ಅಂದರೆ ಸ್ವಲ್ಪ ಮಟ್ಟಿಗೆ ಓಕೆ, ಪರವಾಗಿಲ್ಲ. ಯಾಕೆಂದರೆ ಹನ್ನೆರಡರ ಸ್ಥಾನ ಇನ್ವೆಸ್ಟ್ಮೆಂಟ್, ಆ ಇನ್ವೆಸ್ಟ್ಮೆಂಟ್ಗೆ ಸ್ವಲ್ಪ ಮಟ್ಟಿಗೆ ಪೂರಕವಾದಂಥ ವಾತಾವರಣ ಹನ್ನೆರಡರ ಸ್ಥಾನವನ್ನು ಕೊಡ್ತದೆ. ಹಾಗಾಗಿ ತಾವು ಈ ಭೂಮಿ ಖರೀದಿಗೆ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಉತ್ತಮ ಆಗ್ತದೆ. ಇಲ್ಲಿ ನೀವು ದುಡುಕಿ ನಿರ್ಧಾರಗಳನ್ನು ತೊಗೊಂಡ್ರೆ ನಷ್ಟ ಆಗ್ತಕ್ಕಂಥದ್ದು ಸದ್ ಸನ್ನಿವೇಶ ಬರುತ್ತೆ. ಎಕ್ಸ್ಪೆಷಲಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಆರೋಗ್ಯದ ಮೇಲೆ ಎಚ್ಚರಿಕೆ.
ಹಾಗೆಯೇ ಸಾಧ್ಯವಾದಷ್ಟು ಕೂಡ ನೀವು ಈ ಒಂದು ಸಂದರ್ಭಗಳಲ್ಲಿ ತ್ರಯಂಬಕ ಮಂತ್ರಗಳನ್ನು ಜಾಸ್ತಿ ಪಠನೆ ಮಾಡಬೇಕು. ಯಾಕೆಂದರೆ ಹಾಸ್ಪಿಟಲ್ ವಿಸಿಟ್ ಕಡಿಮೆ ಮಾಡ್ತದೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷಿ ಯಮಾಮೃತಾತ್. ಈ ಮಂತ್ರಗಳು ನಿಮ್ಮನ್ನು ಶಕ್ತಿಯುತವಾಗಿ ಮೇಷರಾಶಿಯವರು ಮಾಡ್ತಕ್ಕಂಥದ್ದಿರುತ್ತೆ. ಆದಷ್ಟು ದುಡುಕಿನ ನಿರ್ಧಾರಗಳನ್ನು ಕಡಿಮೆ ಮಾಡ್ಕೊಳ್ಳಿ. ಸ್ವಲ್ಪ ಬಂಡವಾಳ ಹಾಕೋದಾದರೆ ನಾನು ಈಗ ಹೇಳಿದ್ನಲ್ಲ ಅದೇ ರೀತಿಯಾಗಿ ಬಂಡವಾಳನ ಹಾಕ್ಕೊಳ್ಳಿ. ಹಾಗೆ ವೃಷಭ ರಾಶಿಯವರ ಈ ವಾರದ ಫಲಾಫಲ. ರಾಶಿ ಅಧಿಪತಿ ಹನ್ನೊಂದರ ಸ್ಥಾನದಲ್ಲಿದ್ದಾನೆ, ಕುಜ ಎರಡರ ಸ್ಥಾನದಲ್ಲಿ, ಹಾಗೆ ಸೂರ್ಯ ಮತ್ತು ಶುಕ್ರರಿರ್ತಕ್ಕಂಥದ್ದು ದಶಮ ಸ್ಥಾನದಲ್ಲಿ. ರಾಶಿ ಅಧಿಪತಿ ಏಕಾದಶ ಭಾವದಲ್ಲಿ ಸ್ಥಿತನಾಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ವ್ಯಾವಹಾರಿಕವಾಗಿ ಲಾಭ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಆದರೆ ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ಧನಭಾವದಲ್ಲಿದ್ದಾನೆ. ಆ ಧನಭಾವದಲ್ಲಿರೋದ್ರಿಂದ ಸ್ವಲ್ಪ ಅಭಿವೃದ್ಧಿ ಕಾರ್ಯಗಳು ಕೂಡ ಆಗ್ತಕ್ಕಂಥದ್ದಿರುತ್ತೆ, ಫಾಸ್ಟಾಗಿ ಆಗ್ತದೆ. ಯಾಕೆಂದರೆ ಎರಡರ ಸ್ಥಾನ ಕುಟುಂಬ, ಒಂದು ವಿಶೇಷವಾಗಿರ್ತಕ್ಕಂಥ ಕುಟುಂಬ ವರ್ಗದಲ್ಲೂ ಕೂಡ ನಿಮಗೆ ಖಂಡಿತವಾಗಿ ಸಪೋರ್ಟ್ ಸಿಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಆದರೆ ಇಲ್ಲಿ ನೋಡಿ, ನಿಮ್ಮ ಅತಿಯಾಸೆ ಗತಿ ಕೇಡಾಗ್ತದೆ. ಏಕಾದಶ ಭಾವದಲ್ಲಿರ್ತಕ್ಕಂಥ ಗ್ರಹಗಳು ಸಾಧ್ಯವಾದಷ್ಟು ನಿಮಗೆ ಶುಭವನ್ನು ಕೊಡ್ತಕ್ಕಂಥದ್ದು, ಹಾಗೆ ಜೊತೆಗೆ ಭಾಳ ಮುಖ್ಯವಾಗಿ ಲಾಭವನ್ನು ಕೊಡ್ತಕ್ಕಂಥದ್ದು ಜಾಸ್ತಿ ನಾವು ನೋಡ್ತೀವಿ. ಹಾಗಾಗಿ ಈ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ತುಂಬ ಅತಿಯಾಸೆಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಅತಿಯಾಸೆ ಸ್ವಲ್ಪ ಮಟ್ಟಿಗೆ ನಿಮಗೆ ಅಮೃತನೂ ವಿಷ ಆಗುತ್ತೆ ಅಂತ ಹೇಳ್ತೀವಲ್ಲ, ಅದೇ ರೀತಿಯಾಗಿರ್ತದೆ. ಸಾಧ್ಯವಾದಷ್ಟು ಕೂಡ ನೀವು ಒಂದು ಮಾಡ್ರೇಟಾಗಿ ಹೋಗ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಭಾಳ ಮುಖ್ಯ. ವ್ಯಾಪಾರ ವಹಿವಾಟುಗಳು, ಹೆಸರು ಕೀರ್ತಿ ಪ್ರತಿಷ್ಠೆ, ನಿಮ್ಮ ಮಾತು ನಡೆಯತಕ್ಕಂಥದ್ದು ಕೂಡ ಇರ್ತದೆ. ಆದರೆ ಮಧ್ಯಭಾಗದಿಂದ ಮಂದಗತಿ ಆಗ್ತದೆ. ಲಾಭ ಬರ್ತಾಯಿತ್ತು ಚೆನ್ನಾಗಿ, ಯಾಕೋ ಸ್ವಲ್ಪ ಡಿಫಾಲ್ಟ್ ಆಯಿತು. ಕೆಲಸ ಕಾರ್ಯಗಳು ನಡೀತಾ ಇತ್ತು, ಯಾಕೋ ಡಿಫಾಲ್ಟ್ ಇತ್ತು. ಮಗ ಮಾತು ಕೇಳ್ತಾ ಇದ್ದ, ಯಾಕೋ ಡಿಫಾಲ್ಟ್ ಆದ. ಇವೆಲ್ಲ ವಿಚಾರಗಳು ನಿಮ್ಮ ತಲೆಗೆ ಬರ್ತದೆ. ಹಾಗೆಯೇ ಇಲ್ಲಿ ಸಂಗಾತಿಯ ವಿಚಾರ, ಸಂಗಾತಿಯ ವಿಚಾರದಲ್ಲೂ ಸ್ವಲ್ಪ ಮಟ್ಟಿಗೆ ಇರುಸು ಮೂರ್ಸಾಗ್ತಕ್ಕಂಥ ಸನ್ನಿವೇಶ, ಅಂದರೆ ಒಂದು ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ವ್ಯಾಜ್ಯಗಳು ಕಾಡಬಹುದು. ಅಂದರೆ ಯಾವಾಗ ಯಾವಾಗ ಅನ್ನೋದು ಭಾಳ ಮುಖ್ಯ ಆಗ್ತದೆ ವೃಷಭ ರಾಶಿಯವರಿಗೆ. ನಿಮ್ಮ ಅತಿರೇಕವಾಗಿರ್ತಕ್ಕಂಥ ಆಸೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತೀರ್ಮಾಡುತ್ತೆ. ಯಾರು ವೃಷಭ ರಾಶಿಯಲ್ಲಿದ್ದೀರೋ ಸಮಾಧಾನವಾಗಿರ್ತಕ್ಕಂಥ ವಾತಾವರಣ ನೋಡ್ಕೊಳ್ಳಿ, ಮುಂದೆ ಒಳ್ಳೆಯ ಸಮಯ ಬರ್ತದೆ. ನೋಡಿ, ಕಂಕಣ ಭಾಗ್ಯ ಲಭ್ಯ ಇರ್ತಕ್ಕಂಥದ್ದು ಸಹಿತವಾಗಿ ಹತ್ತಿರದಲ್ಲಿದ್ದಾರೆ. ಶುಭವನ್ನು ಕೊಡ್ ಶುಭವನ್ನು ಬರ್ತಕ್ಕಂಥ ಸಾಧ್ಯತೆ ವೃಷಭ ರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದಷ್ಟು ಕೂಡ ನೀವು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಹಾಗೆ ಮನೆಯಲ್ಲಿ ಗೃಹಿಣಿಯರಾಗಿರ್ತಕ್ಕಂಥವ್ರು ಶ್ರೀ ಸೂಕ್ತವನ್ನು ಪಠನೆ ಮಾಡಿ ಅಥವಾ ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ. ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತದೆ, ಕಷ್ಟಗಳು ದೂರ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಮಿಥುನ ರಾಶಿಯವರ ಈ ವಾರದ ಫಲಾಫಲ. ರಾಶಿಯಧಿಪತಿಯಾಗಿರ್ತಕ್ಕಂಥದ್ದು ನೀಚ ಸ್ಥಾನದಲ್ಲಿದ್ದಾನೆ. ನೋಡಿ, ನೀಚ ಸ್ಥಾನ ಒಂದು ರೀತಿಯಾಗಿ ನಿಮಗೆ ಕಷ್ಟ ಕಾರ್ಪಣ್ಯಗಳನ್ನು ಕೊಟ್ಟು ದಶಮ ಸ್ಥಾನದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಅದು ಕೂಡ ವಕ್ರಗತಿಗೆ ಸೇರ್ತಾನೆ. ಸ್ವಲ್ಪ ಕೆಲಸ ಮಂದಗತಿಯಲ್ಲಿ ಚಾಲನೆ ಸಾಗುತ್ತೆ. ಸರಿಯಾಗಿ ಸಂಬಳ ಆಗದಲೇ ಇರತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಅಥವಾ ಚಂದ್ರನ ಸ್ಥಾನ ಒಂದು ಎರಡು ಮೂರು ನಾಲ್ಕರ ಸ್ಥಾನದಲ್ಲಿ ಯಾವುದು ಹೋಗ್ತದೆ. ಲಕ್ಷ್ಮೀ ಮಂಗಳ ಯೋಗ ಅಹಂ, ನಾನು ಪ್ರತಿ ಸರಿ ಹೇಳ್ತೀನಿ, ನೀವು ಇದ್ದಕ್ಕಿದ್ದಾಗೆ ಮುನ್ಸ್ಕೊಳ್ಳೋದು, ಅಹಂ ಮಾಡ್ಕೊಳ್ಳೋದು ಸ್ವಲ್ಪ ಕಡಿಮೆ ಮಾಡಬೇಕು. ಇಲ್ಲಾಂದರೆ ಸ್ವಲ್ಪ ಮಟ್ಟ ಸಮಸ್ಯೆ, ಹಣಕಾಸಿನಲ್ಲಿ ಸಮಸ್ಯೆ ಈಗ ಆಲ್ರೆಡಿ ಎದುರಿಸ್ತಾ ಇದ್ದೀರಿ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ಇರಬೇಕಾಗುತ್ತೆ. ದುಡುಕಿ ನಿರ್ಧಾರಗಳನ್ನು ತೊಗೊಂಡ್ರೆ ಇಲ್ಲಿ ಕೆಲಸ ಕಾರ್ಯಗಳು ಕೆಟ್ಟೋಗ್ತದೆ. ಇಲ್ಲಿ ಆಲೋಚನಾ ಶಕ್ತಿ ಅಂತ ಕರ ಕರೆದ್ವಿ. ಯಾಕೆಂದರೆ ಲಗ್ನಾಧಿಪತಿ ಆಗಿರ್ತಕ್ಕಂಥ ಬುಧ ವಕ್ರ ಸ್ಥಾನಕ್ಕೆ ಜಾರ್ತಾ ಇದ್ದಾನೆ. ವಕ್ರಸ್ಥಾನ ಮಧ್ಯಭಾಗದಲ್ಲಿ ವಕ್ರಸ್ಥಾನಕ್ಕೆ ಹೋಗ್ತಾನೆ. ಆವಾಗ ಕೆಲಸ ಕಾರ್ಯಗಳು ಇನ್ನೂ ಸ್ವಲ್ಪ ನಿಧಾನ ಮಂದಗತಿ ಆಗ್ತದೆ. ಬುಧ ಸರ್ವೇ ಸಾಮಾನ್ಯವಾಗಿ ವಕ್ರಗತಿಯಲ್ಲೇ ಚಾಲನೆ ಆಗ್ತಾನೆ. ಫಾಸ್ಟೆಸ್ಟ್ ಗ್ರಹ ವಕ್ರಗತಿ ಆದಾಗ ನಿಮ್ಗೆ ಇನ್ನೂ ಅಷ್ಟು ಉತ್ತಮವಾಗಿರ್ತಕ್ಕಂಥ ನಿರ್ವಹಣೆ ಮಾಡೋಕ್ಕೆ ಅನುಕೂಲ ಮಾಡಿಕೊಡುತ್ತೆ. ದುಡುಕಿ ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ಕಡಿಮೆ ಆಗ್ತದೆ, ಒಂದು ರೀತಿಯಾಗಿ ಬೆನಿಫಿಟ್ ಕೂಡ ಆಗ್ತದೆ. ಆದರೆ ನೀಚ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಬಲ ಕಡಿಮೆ ಇರ್ತದಷ್ಟೇ, ಬಲ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಕೇಂದ್ರ ಭಾವ ಆಗಿರೋದ್ರಿಂದ ಅಲ್ಲಿ ನೀಚ ಭಂಗರಾಜಿಯೋ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತೀವಲ್ಲ, this is the fact of this hundred percent. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಖಂಡಿತ ನೀವು ಸಾಧ್ಯವಾದಷ್ಟು ಕೂಡ ಸರ್ಕಾರಿ ಕೆಲಸಗಳು ಅಥವಾ ಈ ಸಣ್ಣ ಪುಟ್ಟ ಕಾಂಟ್ರಾಕ್ಟ್ಗಳಿದ್ದಂಥವು, ಆ ಜೊತೆಗೆ ಏನಾದರೂ ನಿಮ್ಮ ಮುಖ್ಯ ಕಾರ್ಯಗಳು ಮ್ಯಾಕ್ಸಿಮಮ್ ಮಂದಗತಿಯಲ್ಲಿ ನಡೀತಕ್ಕಂಥ ಸಾಧ್ಯತೆ ಇರೋದ್ರಿಂದ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಅದು ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ವೃದ್ಧರಿಗೆ ವೃದ್ಧರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಾ ಬನ್ನಿ, ಅಲ್ಲೂ ಕೂಡ ನಿಮಗೆ ನಷ್ಟ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬರೋಣ. ಕಟಕ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಆದಾಯದ ವಿಚಾರಗಳಲ್ಲಿ ಸ್ವಲ್ಪ ಅಭಿವೃದ್ಧಿ ಕಾಣ್ತಾ ಇದೆ. ಈ ವಾರ ಸ್ವಲ್ಪ ಇದ್ದಕ್ಕಿದ್ದಾಗೆ ಖರ್ಚುಗಳು ಜಾಸ್ತಿ ಆಗ್ಬಿಡ್ತದೆ ಮೊದಲ ಭಾಗದಲ್ಲಿ, ತದನಂತರ ಮೇಕಪ್ ಆಗ್ತದೆ. ಮೊದಲ ವಾರದ ಅಂದರೆ ವಾರದ ಮೊದಲ ಭಾಗ ಸ್ವಲ್ಪ ಖರ್ಚುಗಳಾಗ್ತದೆ. ನಿಮ್ಮ ಕಾರ್ಯಗಳಿಗೋಸ್ಕರ ಖರ್ಚುಗಳನ್ನು ಮಾಡ್ತೀರಿ. ವಿಪರೀತ ಅಥವಾ ಆರೋಗ್ಯದಲ್ಲಿ ಆದರೂ ಸಮಸ್ಯೆ ಬರ್ಬೋದು. ಇದನ್ನು ಸರಿಯಾಗಿ ಇಲ್ಲಿ ಕಟಕ ರಾಶಿಯವರು ನೋಡ್ಕೋಬೇಕಾಗ್ತದೆ. ಹಾಗೆ ನೋಡಿ, ಒಂದು ರೀತಿಯಾಗಿ ನಿಮಗೆ ದಶಮಾಧಿಪತಿ ಆಗಿರ್ತಕ್ಕಂಥದ್ದು ಹನ್ನೆರಡರ ಸ್ಥಾನದಲ್ಲಿದ್ದಾನೆ, ಲಗ್ನಾಧಿಪತಿ ಹನ್ನೆರಡರ ಸ್ಥಾನ. ಅದಕ್ಕೋಗಿ ವಾರದ ಮೊದಲ ಭಾಗದಲ್ಲಿ ಆರೋಗ್ಯ ಹಾಗೆ ಹಣಕಾಸಿನ ಬಗ್ಗೆ ಎಚ್ಚರ.
ಇಲ್ಲಾಂದರೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಆಮೇಲೆ ತದನಂತರ ವಾರ ಮಧ್ಯಭಾಗದಿಂದ ಹಿಡಿದು ಸ್ವಲ್ಪ ಮಟ್ಟಿಗೆ ನಿಮಗೆ ಅಭಿವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಇಲ್ಲಿ ಗ್ರಹಗಳು ಸಹಿತವಾಗಿ ನಾವು ನೋಡೋದಾದರೆ ಒಂಬತ್ತರ ಸ್ಥಾನಕ್ಕೆ ಹೆಚ್ಚು ಗ್ರಹಗಳು ಬರುತ್ತೆ. ಈ ಒಂಬತ್ತರ ಸ್ಥಾನಕ್ಕೆ ಹೆಚ್ಚು ಗ್ರಹಗಳು ಬರೋದ್ರಿಂದ ಒಂದಲ್ಲ ಒಂದು ಸಹಾಯ ಹಸ್ತ ಸಿಕ್ಬಿಡ್ತದೆ ನಿಮಗೆ. ಸಮಸ್ಯೆ ಇತ್ತು, ರಾಜಕೀಯ ವಿಚಾರಗಳಲ್ಲಿ ಲಾಭ ಆಗ್ತದೆ. ಯಾವುದಾದ್ರೂ ಒಂದು ಒಂದು ಒಬ್ಬರು ಯಾರಾದರೂ ಒಬ್ಬರು ಅಥವಾ ಯಾರೋ ಜನಗಳಾಗಲಿ ಮತ್ತೊಬ್ಬರೇ ಆಗಲಿ ಹಿರಿಯರಾಗಲಿ ನಿಮಗೆ ಸಪೋರ್ಟ್ ಆಗ್ತಕ್ಕಂಥ ಸನ್ನಿವೇಶಗಳನ್ನು ತಂದುಕೊಟ್ಬಿಡ್ತಾರೆ. ಈ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸಮಸ್ಯೆ ಇದ್ದರೂ ಸಹಿತವಾಗಿ ಹ್ಯಾಂಡ್ ಹೋಲ್ಡ್ ಅಂತ ಕರೆದ್ವಿ, ದೇವರ ಆಶೀರ್ವಾದ ಸಿಕ್ಬಿಡ್ತದೆ ಇವ್ರಿಗೆ ಈಗ. ಹಾಗಾಗಿ ಹಣಕಾಸಿನ ಸ್ವಲ್ಪ ಇದ್ದಕ್ಕಿದ್ದಾಗ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ, ಎಲ್ಲ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಖರ್ಚುಗಳ ಮೇಲೆ ಹಿಡಿತವನ್ನು ಸಾಧಿಸಬೇಕಷ್ಟೆ. ಖರ್ಚುಗಳ ಹಿಡಿತವನ್ನು ಸಾಧಿಸ್ಬಿಟ್ರೆ ಈ ವಾರ ಕಂಪ್ಲೀಟಾಗಿ ಖಂಡಿತ ಚೆನ್ನಾಗಿರ್ತಕ್ಕಂಥದ್ದು ನಾವು ನೋಡ್ಬೋದು. ಯಾರು ಕಟಕ ರಾಶಿಯಲ್ಲಿದ್ದೀರೋ ಖಂಡಿತವಾಗಿ ನೋಡಿ ಶಿವನ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ತೊಗರಿ ಬೇಳೆಯನ್ನು ಬಡವರಿಗೆ ದಾನ ಕೊಡಿ, ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ. ಹಾಗೆ ಸಿಂಹರಾಶಿಯ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ರಾಶಿ ಅಧಿಪತಿ ಸಪ್ತಮ ಸ್ಥಾನ ಸಪ್ತಮ ಸ್ಥಾನದಲ್ಲಿದ್ದಾನೆ. ಅಂದರೆ ವ್ಯಾಪಾರ ವಹಿವಾಟುಗಳು, ರಾಜಕೀಯ ವ್ಯವಸ್ಥೆಗಳು, ಈ ವ್ಯಾ ಸಂಗಾತಿಯ ಒಂದು ವಿಚಾರದಲ್ಲಿ, ಇವೆಲ್ಲ ವಿಚಾರದಲ್ಲಿ ನಿಮಗೆ ಸಮಸ್ಯೆ ಉಂಟಾಗಿದ್ದರೂ ಮುಂದೆ ಬರ್ತಕ್ಕಂಥ ಸಮಯನೂ ಕೂಡ ಅಷ್ಟಮ ಸ್ಥಾನಕ್ಕೆ ಹೋಗುತ್ತೆ. Be careful. ಅಷ್ಟಮ ಸ್ಥಾನ ಸ್ವಲ್ಪ ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ಮಧ್ಯ ಮಧ್ಯಭಾಗದಿಂದ ಹದಿನಾಲ್ಕನೇ ತಾರೀಕಿಗೆ ಸೂರ್ಯ ಜಾರ್ತಕ್ಕಂಥದ್ದು ಮೀನರಾಶಿಗೆ ಹೋಗ್ತದೆ. ಆವಾಗಲೂ ಕೂಡ ನಿಮಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯ ಪ್ರಮಾಣ ಕಡಿಮೆ ಜಾಸ್ತಿ ಆಗಿಬಿಡ್ತದೆ. ಸ್ವಲ್ಪ ನೋಡ್ಕೋಬೇಕಾಗ್ತದೆ, ಅನಿವಾರ್ಯತೆ ಇದೆ. ದುಡುಕಿ ನಿರ್ಧಾರಗಳು ನಿಮ್ಮ ಬಾಳಿಗೆ ಸಮಸ್ಯೆ, ಎಚ್ಚರ. ಸಿಂಹರಾಶಿಯವರಿಗೆ ಮೊದಲೇ ಹೇಳ್ತಕ್ಕಂಥದ್ದು, ಚಂದ್ರ ಸಹಿತವಾಗಿ ಏಕಾದಶ ಭಾವ ವಾರದ ಮೊದಲ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ಅಭಿವೃದ್ಧಿ ತೋರಿಸ್ತದೆ, ತಿರ್ಗ ನಷ್ಟವನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ತಿರ್ಗ ನಿಮ್ಮ ಒಂದು ದುಡುಕಿತನದಿಂದ ಸಮಸ್ಯೆಗಳನ್ನು ಮಾಡ್ಕೊಳ್ತೀರಾ, ಅಲ್ಲಿ ಕುಟುಂಬದಲ್ಲಿ ಸಮಸ್ಯೆ ಬರುತ್ತೆ, ಹಣಕಾಸಿನಲ್ಲಿ ಸಮಸ್ಯೆ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಸ್ಟ್ರಾಲಜಿ ಅಂತಕ್ಕಂಥದ್ದು. ಇದು ಮಸ್ಟ್ ಆ್ಯಂಡ್ should happened ಆಗ್ತಕ್ಕಂಥದ್ದು ಇರುತ್ತೆ. ಸಾರ್ವಜನಿಕರಿಂದ ಅವಮಾನಗಳನ್ನು ತಗೊಳ್ತೀರಿ, ನಿಂದನೆಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ, ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ಬರಬಹುದು, ಎಚ್ಚರ. ಬಿ ಪಿ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ, ಹಾರ್ಟ್ ಪ್ರಾಬ್ಲಮ್ ಬರ್ತಕ್ಕಂಥ ಸನ್ನಿವೇಶಗಳು ಸಿಂಹರಾಶಿಯವರಿಗೆ ಬರ್ತದೆ ಮಧ್ಯಭಾಗದಿಂದ. ಹಾಗಂತ ಹೆದರ್ಕೊಳ್ಳೋದು ಬೇಡ, ಸಾಧ್ಯವಾದಷ್ಟು ಸಮಾಧಾನದ ವಾತಾವರಣ. ಅಷ್ಟಮ ಸ್ಥಾನಕ್ಕೆ ಸೂರ್ಯ ಜಾರುವಾದಾಗ ನೀವು ಮಾಡ್ತಕ್ಕಂಥದ್ದು ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ. ಇದೆಲ್ಲ ಹೋಗಲಾಡಲಿಕ್ಕೋಸ್ಕರ ಸೂರ್ಯನಿಗೆ ಅರ್ಘ್ಯವನ್ನು ಪ್ರಧಾನವಾಗಿ ಕೊಡಿ, ಅಥವಾ ಗಾಯತ್ರಿ ಮಂತ್ರಗಳನ್ನು ಪಠನೆ ಮಾಡಿ, ಚಪಾತಿಯನ್ನು ಹಸುಗಳಿಗೆ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ. ಇದು ಸಿಂಪಲ್ ಆಗಿ ನಿಮಗೆ ಪರಿಹಾರ ಆಗ್ತದೆ.
ಹಾಗೆ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ. ಕನ್ಯಾ ರಾಶಿಯವರಿಗೆ ನೋಡಿ, ಕೇಂದ್ರ ಭಾವದಲ್ಲಿ ಹೆಚ್ಚು ಗ್ರಹಗಳಿರುತ್ತೆ. ಈ ಕೇಂದ್ರ ಭಾವದಲ್ಲಿ ಹೆಚ್ಚು ಗ್ರಹಗಳಿದ್ದಾಗ ಬಲಿಷ್ಠ ಜಾಸ್ತಿ ಆಗ್ತದೆ. ಬಲಿಷ್ಠ ಹೇಗೆ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ? ಸಪ್ತಮ ಸ್ಥಾನ, ಏಳರ ಸ್ಥಾನ ಅಂದಾಗ ಸಾರ್ವಜನಿಕ ಸ್ಥಾನ. ಆದರೆ ಸಪ್ತಮ ಸ್ಥಾನ ಒಂದೊಂದು ಸತಿ it's a very dangerous one. ಹೇಗೆ? ಎದುರಾಳಿ, ಅವಮಾನ ಅಥವಾ ಆಯಸ್ಸು ಇವೆಲ್ಲ ನೋಡಬೇಕಾಗುತ್ತೆ. ಆದರೆ ಕೇಂದ್ರ ಭಾವ ಆಗಿರೋದ್ರಿಂದ ಪ್ರೊಟೆಕ್ಟಿವ್. ಪ್ರೊಟೆಕ್ಟಿವ್ ಅಂದರೆ ನಿಮಗೆ ಸ್ನೇಹಿತರಾಗಿರ್ಬೋದು, ಸಂಗಾತಿಯಾಗಿರ್ಬೋದು, ಇವರೆಲ್ಲ ಕಡೆಯಿಂದ ಒಂದಷ್ಟು ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ಇವೆಲ್ಲ ಒಂದಷ್ಟು ನೀಚನಾಗಿದ್ದರೂ ಬುಧ ನಿಮಗೆ ಅಭಿವೃದ್ಧಿಯನ್ನು ತಂದುಕೊಟ್ಬಿಡುತ್ತೆ. ಕಂಕಣ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಕೂಡ ಈ ಒಂದು ಸಂದರ್ಭ ನಿಮಗೆ ಏಪ್ರಿಲ್ವರೆಗೂ ಕೂಡ ಗುರುವಿನ ಅನುಗ್ರಹ ಕೂಡ ಇದೆ. ಸಾಧ್ಯವಾದಷ್ಟು ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಪ್ರಯತ್ನವನ್ನು ಮಾಡ್ಕೊಳ್ಳಿ. ತುಂಬ ಅತಿಯಾಸೆ ಪಟ್ಟಕ್ಕೆ ಹೋಗಬೇಡಿ. ರಾಹು ಇದ್ದಾನೆ ಜೊತೆಗೆ, ರಾಹು ಒಟ್ಟಿಗೆ ಶುಕ್ರನಿದ್ದಾನೆ. ಅತಿಯಾಸೆ ಗತಿಕೇಡು, ಇದೊಂದು ಡಿಫಾಲ್ಟ್ ಆಗಿಬಿಡುತ್ತೆ ಕಂಕಣ ಭಾಗ್ಯದಲ್ಲಿ. ಹಾಗಾಗಿ ನೀವು ಸರಿಯಾದಂಥ ಒಂದು ಸೆಲೆಕ್ಟ್ ಸೆಲೆಕ್ಷನ್ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಸೆಲೆಕ್ಷನ್ ಮಾಡಿಕೊಂಡ್ರೆ ನಿಮಗೆ ಅತ್ಯಂತ ಸರಳವಾಗಿ ಏಪ್ರಿಲಲ್ಲೇ ಮದುವೆ ಆಗೋಗ್ಬಿಡುತ್ತೆ. ಭಾಳ ಸರಳವಾಗಿರ್ತಕ್ಕಂಥ ವಿಧಾನಗಳಿದೆ. ಹಾಗಾಗಿ ಸಾಧ್ಯವಾದಷ್ಟು ನೀವು ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ. ದುರ್ಗಾರಾಧನೆಯಿಂದ ಶುಭತ್ವ ಜಾಸ್ತಿ ಆಗ್ತದೆ. ಚಂದ್ರ ಸಹಿತವಾಗಿ ದಶಮ, ಏಕಾದಶ, ದ್ವಾದಶ ಲಗ್ನಕ್ಕೆ ಬರ್ತಾ ಇದ್ದಾನೆ. ಆ ನೀವು ವಾರದ ಮೊದಲ ಭಾಗ ಹಾಗೆ ಅಂತ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಿಸ್ಬೋದು. ಚಂದ್ರನೊಟ್ಟಿಗೆ ಕೇತು ಬಂದಾಗ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕಾಣ ಕಾಣ್ತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ನಿಮಗೆ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು ಜಾಸ್ತಿ ಇದೆ. ಸಾಧ್ಯವಾದಷ್ಟು ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾರ್ಯಾರು ಈ ಕನ್ಯಾ ರಾಶಿಯಲ್ಲಿದ್ದಿರೋ ಗಣಪತಿಯ ಆರಾಧನೆ ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರ ಸಿಕ್ಬಿಡುತ್ತೆ. ಹಾಗೆ ತುಲಾರಾಶಿಯವರ ಒಂದು ಚಿತ್ರಣವನ್ನು ನೋಡೋಣ ಈ ವಾರ ಹೇಗಿರುತ್ತೆ ನೋಡಿ. ತುಲಾರಾಶಿಯವ್ರಿಗೆ ಡಿಪೆಂಡೆನ್ಸಿ ಇತ್ತು. ಡಿಪೆಂಡೆನ್ಸಿ ಇದ್ದರೆ ಯಾರೋ ಏನೋ ಕೆಲಸ ಮಾಡ್ತಾರೆ, ಯಾರೋ ಮಾಡಲಿ ಬಿಡು. ಆದರೆ ನೋಡಿ, ನಿಮಗೆ ಇಲ್ಲಿ ಬದಲಾವಣೆಯ ಕಾಲ ಬರ್ತಾ ಇದೆ. ಈ ಬದಲಾವಣೆ ನಿಮಗೆ ನೋಡಿ, ಎಲ್ಲಿ ಶುಕ್ರ ಆರರ ಸ್ಥಾನದಲ್ಲಿದ್ದಾಗ ಸೋಂಬೇರಿತನದಿಂದ ಕೂತಿದ್ರಿ. ಸೋಂಬೇರಿತನ ಆಯ್ ಆಗುತ್ತೆ ಬಿಡು ಹಾಗೆ ಆಗ. ಆದರೆ ಈಗ ನಿಮಗೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಶುಕ್ರ ಆರರ ಸ್ಥಾನದಲ್ಲಿ ವಕ್ರನಾಗ್ತಾ ಇದ್ದಾನೆ. ವಕ್ರನಾಗದ್ರಿಂದ ಏನಾಗುತ್ತೆ, ನಿಮಗೆ ಕಾನ್ಸಂಟ್ರೇಷನ್ ಬಿಲ್ಡಪ್ ಆಗ್ತದೆ. ಮ್ಯಾಕ್ಸಿಮಮ್ ಈ ಒಂದು ಕಾರ್ಯಗಳು ನಿಮಗೆ ಶುಭವನ್ನು ತರುತ್ತೆ. ನೆಗ್ಲಿಜೆನ್ಸಿ ಮಾಡಲಿಕ್ಕೆ ಹೋಗಬೇಡಿ. ಯಾವುದೇ ವಿಚಾರದಲ್ಲೂ ಅಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಒಂದು ಮತ್ತು ಎಂಟರ ಅಧಿಪತಿ ಆಗಿರ್ತಕ್ಕಂಥದ್ದು ಆರರ ಸ್ಥಾನದಲ್ಲಿ ಉಚ್ಚನಿದ್ದಾಗ ನೀವು ಇಂಟ್ರೆಸ್ಟ್ ತೊಗೊಳ್ತೀರಿ ಈಗ ಆಲ್ರೆಡಿ. ಆ ಇಂಟ್ರೆಸ್ಟ್ ತಗೊಂಡು ನೀವು ಮುಂದಿನ ಕಾರ್ಯಗಳನ್ನು ಮಾಡ್ಕೊಳ್ತಕ್ಕಂಥದ್ದನ್ನು ನೋಡ್ತಕ್ಕಂಥದ್ದಿರುತ್ತೆ. ಇಲ್ಲಿ ಆರರ ಸ್ಥಾನದಲ್ಲಿ ಉಪಚಯ ಸ್ಥಾನದಲ್ಲಿ ನಿಮಗೆ ಗ್ರಹಗಳು ಜಾಸ್ತಿ ಇದ್ದಾವೆ. ಆರರ ಸ್ಥಾನ ಉಪಚಯ ಸ್ಥಾನ ಗ್ರೋಯಿಂಗ್ ಹೌಸ್, ನಿಮ್ಮ ಕೆಲಸ ಕಾರ್ಯಗಳು ಸುಲಲಿತವಾಗಿ ಮುಂದೋಗ್ತದೆ.
ನೆಗ್ಲಿಜೆನ್ಸಿ ಮಾಡಲಿಕ್ಕೆ ಹೋಗಬೇಡಿ. ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ದಾಂಪತ್ಯ ಜೀವನದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಕೆಲಸದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ಕೊಂಡ್ರೆ ವಿಶೇಷವಾಗಿರ್ತಕ್ಕಂಥ ವಾರ ನಿಮಗೆ ಆಗ್ಬಿಡುತ್ತೆ. ಹಾಗೆ ನೋಡಿ, ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಕೇತು ಮೋಕ್ಷಾಧಿಪತಿ ಹನ್ನೆರಡರ ಸ್ಥಾನದಲ್ಲಿದ್ದಾನೆ. ಎಲ್ಲ ದುಡಿತೀರ, ಯಾವುದೋ ಒಂದು ಕಾರಣದಿಂದ ಮೋಕ್ಷವನ್ನು ಕಾಳುತ್ತೆ. ಹಾಗಾಗಿ ಭಾಳ ಸರಳವಾಗಿ ನೀವೇನಾದರೂ ಯಾವುದೋ ಕೆಟಗರಿ ವರ್ಕ್ ಇದ್ದೀರಾ, ಮತ್ತೊಂದು ಇದ್ದೀರಾ, ಏನೋ ಇದ್ದೀರಾ ಅಂದಾಗ ಜಸ್ಟ್ ಬಾಳೆಹಣ್ಣನ್ನು ಬಡವ್ರಿಗೆ, ಮಕ್ಕಳಿಗೆ, ಒಂಬತ್ತು ವರ್ಷದ ಮಕ್ಕಳಿಗೆ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ನಷ್ಟನೂ ಕಡಿಮೆ ಆಗಿಬಿಡುತ್ತೆ, ನಿಮಗೆ ಆದಾಯನೂ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಓಂ ಗಂ ಗಣಪತಯೇ ನಮಃ ಸರಳವಾಗಿರ್ತಕ್ಕಂಥ ಮಂತ್ರ ಯಾವಾಗ ಬೇಕಾದರೂ ಹೇಳ್ಕೊಳ್ತೀರಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಚೆನ್ನಾಗಿರುತ್ತೆ. ಒಂದಲ್ಲ ಒಂದು ಸಂಕಷ್ಟಗಳು ತಗಲಾಕೊಂಡ್ಬಿಡ್ತೀರ. ಹೇಗೆ ಅಷ್ಟ ಲಗ್ನಾಧಿಪತಿಯಾಗಿರ್ತಕ್ಕಂಥ ಅಷ್ಟಮ ಸ್ಥಾನದಲ್ಲಿದ್ದಾನೆ, ಆದರೆ ಗುರುವಿನ ಅನುಗ್ರಹ ಇದೆ. ಗುರುವಿನ ಅನುಗ್ರಹ ಇರೋದ್ರಿಂದ ಬಚಾವು. ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ಅದು ಉಪಶಮನ ಆಗ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಒಂ ಅಷ್ಟಮ ಸ್ಥಾನ ಇದ್ದಕ್ಕಿದ್ದ ಹಾಗೆ ಅಧಿಕವಾಗಿರ್ತಕ್ಕಂಥ ಹಣ ಕೂಡ ಬಂದ್ಬಿಡ್ತದೆ. ಒಂದು ಆರು ಅಧಿಪತಿ ಎಂಟರ ಸ್ಥಾನ ವಿಪರೀತ ರಾಜಯೋಗ ಅಂತ ಕೂಡ ಕರೆದ್ವಿ ಅದನ್ನು. ಧೈರ್ಯವನ್ನು ಕೂಡ ಇರ್ತದೆ, ಏ ನೋಡೋಣ ಅದೇನಾಗ್ತದೆ ಅಂತಕ್ಕಂಥದ್ದು ವೃಶ್ಚಿಕ ರಾಶಿಯವ್ರಿಗೆ ಆಗ್ತದೆ. ಆದರೆ ಸಾಧ್ಯವಾದಷ್ಟು ಆಧ್ಯಾತ್ಮಿಕ ತಲೆಯನ್ನು ಓಡಿಸಿ ಮಾಡ್ತಕ್ಕಂಥ ಕೆಲಸಗಳು ನಿಮಗೆ ಶುಭತ್ವವನ್ನು ತರ್ತದೆ. ಚಂದ್ರ ಸಹಿತವಾಗಿ ಎಂಟು ಒಂಬತ್ತು ಹತ್ತು ಹನ್ನೊಂದರ ಸ್ಥಾನದಲ್ಲಿ ಹೋಗ್ತದೆ. ವಾರದ ಮೊದಲ ಭಾಗದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿಗಳಾದರೂ ಮ್ಯಾಕ್ಸಿಮಮ್ ನಿಮಗೆ ಶುಭ ಕಾಲ ವೃಶ್ಚಿಕ ರಾಶಿಯವರಿಗೆ ಬರ್ತದೆ. ಧನಲಾಭ, ಕಂಕಣ ಲಭ್ಯ ಇರ್ತಕ್ಕಂಥದ್ದು ನೋಡುತ್ತೆ. ದುಡುಕಿ ನಿರ್ಧಾರಗಳನ್ನು ತಗೋಬೇಡಿ, ಸಿಟ್ಟು ಕಡಿಮೆ ಮಾಡ್ಕೊಳ್ಳಿ, ಆನ್ಸರ್ ಮಾಡ್ತಕ್ಕಂಥದ್ದನ್ನು ಯೋಚನೆ ಮಾಡಿ ಆನ್ಸರ್ ಮಾಡಿ. ವೃಶ್ಚಿಕ ರಾಶಿಯವರಿಗೆ ಮ್ಯಾಕ್ಸಿಮಮ್ ಶುಭತ್ವ ಬರ್ತದೆ. ಪಂಚಮ ಸ್ಥಾನದಲ್ಲಿ ಹೆಚ್ಚು ಗ್ರಹಗಳಿದೆ. ಪಂಚಮ ಸ್ಥಾನ ಬುದ್ಧಿ ಉಪಯೋಗಿಸ್ಬೇಕಷ್ಟೆ. ಈ ಬುದ್ಧಿಯನ್ನು ಚೆನ್ನಾಗಿ ಉಪಯೋಗಿಸ್ಕೊಂಡ್ರೆ ಮ್ಯಾಕ್ಸಿಮಮ್ ನಿಮಗೆ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ ವೃಶ್ಚಿಕ ರಾಶಿಯವ್ರಿಗೆ. ಗುರುವಿನ ಅನುಗ್ರಹ ಇದೆ. ಸಾಧ್ಯವಾದಷ್ಟು ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಈ ಮಂತ್ರಗಳನ್ನು ಪಠಣೆಯನ್ನು ಮಾಡಿ ರಾಯರ ದೇವಸ್ಥಾನವನ್ನು ಅಥವಾ ರಾ ಗುರುತತ್ವ ಇರ್ತಕ್ಕಂಥ ದೇವಸ್ಥಾನ ಅಥವಾ ಶಿವನ ದೇವಸ್ಥಾನಗಳನ್ನು ಭೇಟಿ ಮಾಡೋದ್ರಿಂದ ಖಂಡಿತವಾಗಿ ಶುಭ ಆಗ್ತದೆ. ಹಾಗೆ ಧನುರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ನೋಡಿ, ಧನುರಾಶಿಯವ್ರಿಗೆ ಈ ಒಂದು ಸಂದರ್ಭಗಳು ಚತುರ್ಥ ಭಾವದಲ್ಲಿ ಗ್ರಹಗಳು ಹೆಚ್ಚಿದೆ. ಚತುರ್ಥ ಭಾವದಲ್ಲಿ ಗ್ರಹಗಳು ಹೆಚ್ಚಿದ್ದಾಗ ಮನೆ, ಹಾಗೆ ಆಸ್ತಿ ಖರೀದಿ, ವಾಹನ ಖರೀದಿಗಳಲ್ಲಿ ಇಂಟ್ರೆಸ್ಟ್ ಜಾಸ್ತಿ ತೋರಿಸ್ತೀರಿ ಈಗ. ಜೊತೆಗೆ ಸಾಲದ ಮುಖೇನ ಇವೆಲ್ಲ ತಗೋಬೇಕಾಗಿರ್ತಕ್ಕಂಥದ್ದು ನಿಮಗೆ ತೋರಿಸ್ತದೆ. ಇಲ್ಲಿ ಚಂದ್ರ ಸಪ್ತಮ, ಅಷ್ಟಮ, ನವಮ, ದಶಮದಲ್ಲಿ ಅದು ಹೋಗೋದ್ರಿಂದ ಮ್ಯಾಕ್ಸಿಮಮ್ ನಿಮಗೆ ವಾರದ ಮೊದಲ ಭಾಗದಲ್ಲಿ ವ್ಯಾಪಾರ ವಹಿವಾಟುಗಳು ಮತ್ತೊಂದು ಅದರ ಆಸೆ ಆಕಾಂಕ್ಷೆಗಳು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಸ್ವಲ್ಪ ಅಷ್ಟಮ ಸ್ಥಾನದಲ್ಲಿ ಚಂದ್ರ ಬಂದಾಗ ಸ್ವಲ್ಪ ಇಲ್ಲಿ ಚೂರು ಆ ದಿನ ಮಧ್ಯಭಾಗದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ಬೋದು. ಆದರೆ ನಿಮಗೂ ಕೂಡ ಈ ಧನುರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ವಾರ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ.
ಮ್ಯಾಕ್ಸಿಮಮ್ ಈ ವಾರದಲ್ಲಿ ತಮ್ಮ ಕೆಲಸವನ್ನು ಪ್ರಯತ್ನವನ್ನು ಮಾಡಿಕೊಳ್ಳಿ, ಕೆಲಸ ಸಾಧ್ಯತೆ ಜಾಸ್ತಿ ಇರ್ತದೆ. ಹಾಗೆ ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ಸಾಲವನ್ನು ಮಾಡಬೇಡಿ, ನನ್ನ ಸಜೆಷನ್. ಸಾಲ ಮಾಡಿಕೊಂಡ್ರೆ ಆದಷ್ಟು ಸಮಸ್ಯೆಗಳನ್ನು ಜಾಸ್ತಿ ಆಗುತ್ತೆ, ನೆಮ್ಮದಿ ಹಾಳು ಮಾಡ್ಕೊಳ್ತೀರಿ. ಹತ್ರದಲ್ಲೇ ಶುಭಕಾಲ ಇರ್ತಕ್ಕಂಥ ಸಾಧ್ಯತೆಗಳು ಧನುರಾಶಿಗೆ ಬರ್ತದೆ. ಹಾಗಾಗಿ ಸಾಧ್ಯವಾದಷ್ಟು ಧನುರಾಶಿಯವರು ಸಾಲದ ಒಂದು ಒತ್ತಡಕ್ಕೆ ಸಿಲುಕೋದು ಬೇಡ. ಭೂಮಿ, ಮನೆ ಯಾವುದೇ ವಿಚಾರ ಆಗಿರ್ಬೋದು, ಸಮಾಧಾನಕರವಾಗಿರ್ತಕ್ಕಂಥ ಒಂದು ವಾತಾವರಣವನ್ನು ಕ್ರಿಯೇಟ್ ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೆಯದಾಗ್ತದೆ. ಧನುರಾಶಿಯಲ್ಲಿ ಯಾರು ಇದ್ದೀರೋ ಸಾಧ್ಯವಾದಷ್ಟು ಕೂಡ ನೀವು ಈ ಅಂಗಾರಕ ಸ್ತೋತ್ರವನ್ನು ಜಾಸ್ತಿ ಪಠನೆ ಮಾಡಿ, ಸಾಧ್ಯವಾದ ಸುಬ್ರಹ್ಮಣ್ಯನ ದೇವಸ್ಥಾನವನ್ನು ಪಠ ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ. ರಾಶಿ ಅಧಿಪತಿ ಅಸ್ತಂಗತನಾಗಿದ್ದಾನೆ, ಹಣಕಾಸು ವಹಿವಾಟುಗಳು ಸ್ವಲ್ಪ ಮಂದಗತಿ ಆಗ್ತದೆ. ಜೊತೆಗೆ ತೃತೀಯ ಭಾವದಲ್ಲಿ ಗ್ರಹಗಳು ಶುಭತ್ವವನ್ನು ಕೊಡ್ತಕ್ಕಂಥದ್ದು, ರಾಹು ಶುಕ್ರ ಬುಧರಿದ್ದಾರೆ. ಇಲ್ಲಿ ತೃತೀಯ ಭಾವ ನಿಮ್ಮ ಪ್ರಯತ್ನದ ಭಾವ, ಶಕ್ತಿಯ ಭಾವ, will power ಭಾವ ಎಲ್ಲ ಕರೆದ್ಬಿಟ್ವಿ. ಸೂರ್ಯ ಸಹಿತವಾಗಿ ತೃತೀಯ ಭಾವಕ್ಕೆ ಹೋಗುತ್ತೆ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಗುರು ಕೂಡ ಪಂಚಮ ಸ್ಥಾನದಲ್ಲಿದ್ದಾನೆ. ಚಂದ್ರ ಆರು ಏಳು ಎಂಟು ಒಂಬತ್ತರ ಸ್ಥಾನದಲ್ಲಿ ಅದು ಹೋಗ್ತಕ್ಕಂಥದ್ದಿರುತ್ತೆ. ಇಲ್ಲಿ ಮಕರ ರಾಶಿ ಅಧಿಪತಿ ನೀವು ಕುಟುಂಬಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕಾಗ್ತದೆ, ಹಣಕಾಸಿನ ವಿಚಾರಕ್ಕೆ ಹೆಚ್ಚು ಮಹತ್ವವನ್ನು ಕೊಡಬೇಕಾಗ್ತದೆ, ಅರ್ನಿಂಗ್ಸ್ಗೋಸ್ಕರ ಹೆಚ್ಚಿನ ಪ್ರಯತ್ನವನ್ನು ಪಡಬೇಕಾಗ್ತದೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸರಿಯಾದಂಥ ಕಮಿಷನ್ ಸಿಗದಲೇ ಇರಬಹುದು. ಹಲವಾರು ಪ್ರಯತ್ನದ ಮೇರೆಗೆ ಯಪ್ಪ ಏನೇನೋ ಮಾಡಿದೆ ಕಣಪ್ಪ, ಆದರೆ ಬಂದಿದ್ದು ಮಾತ್ರ ಇಷ್ಟೇ ಇಷ್ಟು ಲಾಭ, ಇದು ಅನುಭವಿಸ್ತೀರ ಹಂಡ್ರೆಡ್ ಪರ್ಸೆಂಟ್ ಕೂಡ ಅದೇ ಥರ ಇರ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ನೀವು ಶಿವನ ಮಂತ್ರ, ಶಿವನ ಅಷ್ಟೋತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇಲ್ಲಾಂದರೆ ಸ್ವಲ್ಪ ಲೆಸ್ ಗೇಯ್ನ್ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಹಾಗೆ ಕುಂಭರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವ್ರಿಗೆ ಲಗ್ನದಲ್ಲೇ ಸೂರ್ಯ ಶನಿ ಅಸ್ತಂಗತನಾಗಿದ್ದಾನೆ. ಯಾವುದೇ ಕಾರಣಕ್ಕೂ ಕುಂಭರಾಶಿಯವರು ಎದುರ್ಕೊಳ್ಳೋದು ಬೇಡ, ನಾನು ಪದೇ ಪದೇ ಹೇಳ್ತಿರ್ತಾನೆ. ಯಾಕೆಂದರೆ ಎರಡರ ಸ್ಥಾನದಲ್ಲಿ ಈಗ ಗ್ರಹಗಳು ಜಾಸ್ತಿ ಇದ್ದಷ್ಟು ಕೂಡ ನಿಮಗೆ ಧನಲಾಭ ಜಾಸ್ತಿ ಆಗ್ತದೆ. ಸಪ್ತಮಾಧಿಪತಿ ಧನಲಾಭ ಧನಸ್ಥಾನಕ್ಕೆ ಹೋಗ್ತಾನೆ. ತದನಂತರ ಪಂಚಮಾಧಿಪತಿ ಆಗಿರ್ತಕ್ಕಂಥ ಧನಸ್ಥಾನದಲ್ಲಿದ್ದಾನೆ, ಅಷ್ಟಮಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ಚತುರ್ಥಾಧಿಪತಿ ಧನಸ್ಥಾನದಲ್ಲಿದ್ದಾನೆ. ಯಾಕೆ ಚಿಂತೆ? ಮ್ಯಾಕ್ಸಿಮಮ್ ಇಲ್ಲಿ ಮಂದಗತಿ ಆದರೂ ಸಹಿತವಾಗಿ ಪ್ರಯತ್ನವನ್ನು ಬಿಡಬೇಡಿ. ಪ್ರಯತ್ನದಿಂದ ಅತ್ಯಂತ ಲಾಭವನ್ನು ನೋಡ್ತೀರಿ. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಖಂಡಿತವಾಗಿ ಇದೊಂದು ಶುಭ ಕಾಲ ನಿಮಗೆ. ಹಣಪ್ರಾಪ್ತಿ, ಧನಪ್ರಾಪ್ತಿಗೆ, ಕುಟುಂಬಕ್ಕೋಸ್ಕರ ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿ ನಿಮಗೆ ಶುಭತ್ವವನ್ನು ಕುಂಭರಾಶಿಯವರಿಗೆ ಬಂದ್ಬಿಡುತ್ತೆ. ಯಾರ್ಯಾರು ಈ ಕುಂಭರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಶನಿಯ ಮಂತ್ರಗಳನ್ನು ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ ಮಂತ್ರಗಳನ್ನು ಪಠನೆ ಮಾಡಿ. ಇದರಿಂದ ಶುಭ ಜಾಸ್ತಿ ಆಗ್ತಾ ಬರುತ್ತೆ, ಆಗ ಶನಿಯ ಮಹತ್ವನೂ ಕೂಡ ಜಾಸ್ತಿ ಆಗ್ತಾ ಬರ್ತದೆ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿ ಗ್ರಹಗಳು ಜಾಸ್ತಿ ಇದ್ದಾವೆ ಅಂದರೆ ಅರ್ಥಾತ್ ಶುಕ್ರ, ರಾಹು, ಬುಧರಿದ್ದಾರೆ.
ವಾರದ ಮೊದಲ ಭಾಗದಲ್ಲಿ ಚಂದ್ರ ಮಿಥುನ, ಕಟಕ ಹಾಗೆ ಸಿಂಹ, ಕನ್ಯದಲ್ಲಿ ಹಾದು ಹೋಗ್ತದೆ. ಅಂದರೆ ನಾಲ್ಕು, ಐದು, ಆರು, ಏಳರಲ್ಲಿ ಹಾದು ಹೋಗ್ತಕ್ಕಂಥದ್ದಿರುತ್ತೆ. ಮೀನರಾಶಿಯವರೆಗೂ ಒಂದು ರೀತಿಯಾಗಿ ಸುದಿನದ ಕಾಲ. ಈಗ ಯಾವುದೇ ಗ್ರಹಗಳು ಲಗ್ನದಲ್ಲಿದ್ದಾಗ ಪವರ್ ಜಾಸ್ತಿ ಆಗುತ್ತೆ. ಪವರ್ ಜಾಸ್ತಿ ಅಂದರೆ ಏನು? ನಿಮಗೆ ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥ ಮನೋಭಾವ ಜಾಸ್ತಿ. ಏನೇ ಒಂದು ಕೆಲಸ ಇರಲಿ, ಮನೆ ಸೈಟ್ ಖರೀದಿ ಕಾ ಅಥವಾ ಕಾರ್ ಖರೀದಿ ಕೆಲಸ ಮಾಡ್ತೀನಿ ನಾನು, ಸೈಟ್ ಖರೀದಿ ಏನಾದರೂ ಅದು ಮಾಡಬೇಕು ಅಂತಕ್ಕಂಥ ಓಕೆ ನೋಡೋಣ ಮಾಡೋಣ, ಇವೆಲ್ಲ ಬರುತ್ತೆ. ವ್ಯಾಪಾರ ವಹಿವಾಟುಗಳು ಇವೆಲ್ಲ ವಿಚಾರಗಳನ್ನು ತಗೊಳ್ತೀವಿ. ಆದರೆ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಸಮಸ್ಯೆ ಕಾಡಬಹುದು. ಆ ಸಮಸ್ಯೆಗೋಸ್ಕರ ಅಂಗವಿಕಲರಿಗೆ ಕೈಲಾದ ಸಹಾಯವನ್ನು ಮಾಡಿ. ಇದೊಂದು ರೀತಿಯಾಗಿ ನಿಮಗೆ ಶುಭದ ಕಾಲ, ಮೀನರಾಶಿಯವರಿಗೆ ಶುಭದ ವಾರ ಕೂಡ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಹುಣ್ಣಿಮೆಯ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಪಾತ್ರಗಳು ನಿಮಗೆ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಧನಾಧಿಪತಿ ಚತುರ್ಥ ಭಾವದಲ್ಲಿದ್ದಾನೆ, ಖಂಡಿತವಾಗಿ ನಿಮಗೆ ಧನಲಾಭ ಚೆನ್ನಾಗಿರ್ತಕ್ಕಂಥದ್ದು ಕೂಡ ನೋಡಿದ್ವಿ. ವಾಹನ ಖರೀದಿ ಯೋಗ ಇವೆಲ್ಲ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಶನಿಶಾಂತಿ ಒಂದು ಮಾಡ್ಕೊಳ್ಳಿ. ಶನಿಶಾಂತಿ ಅರ್ಥಾತ್ ಈ ನಷ್ಟವನ್ನು ತಪ್ಪಿಸ್ಲಿಕ್ಕೋಸ್ಕರ ಸಾಧ್ಯವಾದಷ್ಟು ಈ ಅಂಗವಿಕಲರಿಗೆ ನಿಮಗೆ ಕೈಲಾದ ಸಹಾಯ ಮಾಡ್ಕೊಳ್ಳಿ, ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಶುಭತ್ವ ಜಾಸ್ತಿ ಆಗ್ತಾ ಬರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಈ ವಾರದ ಫಲ ಅನುಫಲ. ಯಾರು ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಪ್ಪ ತಪ್ಪದೇ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.